ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸಂಚಿಕೆಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗೇನು ನೀವು ನೋಡ್ತಾ ಇದ್ದೀರಾ, ಇದು ಬಹುಮುಖ್ಯ ಅಂಶಗಳನ್ನು ಹೊಂದಿರುವಂತಹ ತುಣುಕುಗಳನ್ನು ಈ ವಿಡಿಯೋದಲ್ಲಿ ಈಗ ಕಾಣಿಸ್ತಾ ಇದ್ದೇನೆ. ಇನ್ನಷ್ಟು ಕಂಟೆಂಟ್ಗೆ ನನ್ನ ಯೂಟ್ಯೂಬ್, ಇನ್ಸ್ಟಾವನ್ನು ಫಾಲೋ ಮಾಡಿ. ಮಿತ್ರರೇ, ನಾನು ಕೇರಳದ ಕಡೆಗೆ ಹೊರಟಿದ್ದೇನೆ. ಕೇರಳ ಅಂದ ತಕ್ಷಣ ನಮಗೆ ಗಾಡ್ ಸ್ಟೇಟ್ ನೆನಪಾಗುತ್ತೆ, ನೇಚರ್ ನೆನಪಾಗುತ್ತೆ. ವೆಸ್ಟರ್ನ್ ಘಾಟ್ ಅಂದ್ರೇ ನಿಗೂಢವಾದ ವಿಷಯಗಳನ್ನು ಇರುವಂತಹ ವಿಶೇಷ ಪ್ಲೇಸ್ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಸೊ ನಾನೇನು ಹೆಚ್ಚು ಸಸ್ಪೆನ್ಸ್ ಮಾಡಲ್ಲ. ಈಗ ನಾನು ಹೊರಟಿರುವಂಥದ್ದು ಕಣ್ಣೂರಿನ ಕೊಟ್ಟಿಯೂರು ಅನ್ನುವಂತಹ ಪ್ಲೇಸ್ಗೆ. ಕೊಟ್ಟಿಯೂರು ಅಂದ ತಕ್ಷಣ ನಿಮ್ಗೊಂದಷ್ಟು ಕತೆಗಳು, ನಿಮ್ಮ ದಕ್ಷ ಮಹಾರಾಜ, ಶಿವ, ಪಾರ್ವತಿ ಎಲ್ಲ ನೆನಪಾಗುತ್ತೆ. ನಾನು ಆ ಕಥೆಯನ್ನು ಒಂದು ಸಣ್ಣದಾಗಿ ಹೇಳ್ತೇನೆ. ಕೊಟ್ಟಿಯೂರು ಕ್ಷೇತ್ರದಲ್ಲಿ ಏನು ಪಾರ್ವತಿ ದೇವಿಯ ತಂದೆಯು ದಕ್ಷ ಮಹಾರಾಜ ಮಹಾಯಜ್ಞವನ್ನು ಮಾಡಿದ ಸ್ಥಳ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಈ ಯಜ್ಞಕ್ಕೆ ಶಿವನನ್ನ ಆಹ್ವಾನಿಸ ಇರೋದಿಲ್ಲ. ಸೊ ಹಾಗಾಗಿ ಪಾರ್ವತಿ ದೇವಿಯು ತನ್ನನ್ನು ತಾನೇ ಬಲಿ ಪಡೆದುಕೊಂಡಂಥ ಪ್ಲೇಸ್ ಇದು. ಸೊ ನೇಚರ್ಗೆ ಏನು ಬರ ಇಲ್ಲ ಇಲ್ಲಿ, ಅದ್ಭುತವಾದಂಥ ಪ್ಲೇಸ್ ಇದು ಇರಿಟ್ಟಿ. ಸೊ ಇಲ್ಲಿಯ ಒಂದು ಪ್ಲೇಸ್ ನೋಡಿ, ರೋಡು ಸಖತ್ತಾಗಿದೆ. ಈಗ ವಿಷಯಕ್ಕೆ ಬರೋಣ. ಇದು ವಾವಲಿ ನದಿ. ಇಲ್ಲಿ ಪರಸ್ಪರ ಎರಡು ಕಲ್ಲುಗಳನ್ನು ಉಜ್ಜಿದ್ರೆ ಅದು ಭಸ್ಮವಾಗುತ್ತೆ. ಅದನ್ನು ನಾವು ಲೇಪಿತ ಮಾಡ್ಕೋಬಹುದು. ಇಲ್ಲಿ ಸ್ನಾನ ಮಾಡಿದರೆ ಬಹಳ ಒಳ್ಳೆಯದು ಅಂತ ಪೌರಾಣಿಕ ನಂಬಿಕೆ. ಸೊ ಈಗ ನೀವು ನೋಡ್ತಿರುವಂಥದ್ದೇ ಅಕ್ಕರೆ ಕೊಟ್ಟಿಯೂರು ದೇವಸ್ಥಾನ. ಇದು ಕೇರಳದ ಧರ್ಮದೋಳ ಪಟ್ಟಣದಲ್ಲಿದೆ. ಇದರಲ್ಲಿ ಏನು ಉದ್ಭವಲಿಂಗ ಇದೆ. ಇದು ವರ್ಷದಲ್ಲೊಂದು ಬಾರಿ ಇಲ್ಲಿ ಪೂಜೆ ಮಾಡಲಾಗುತ್ತೆ. ಸೊ ಒಂದು ಅದ್ಭುತವಾದಂತಹ ನೀರಿನ ಮಧ್ಯದಲ್ಲಿರುವಂತಹ ಒಂದು ದೇವಸ್ಥಾನ. ಸೊ ಹಾಗಾಗಿ ಜನರು 27 ದಿವಸ ಇದು ಓಪನ್ ಇರುತ್ತೆ. ಸೊ ಬರ್ತಾರೆ, ಏನು ದೇವರ ಒಂದು ದರ್ಶನವನ್ನ ಮಾಡ್ತಾರೆ. ಮತ್ತೆ ಬರುವ ವರ್ಷನೇ ಇದು ಓಪನ್ ಇರುವಂಥದ್ದೇ ಅಕ್ಕರೆ ಕೊಟ್ಟಿಯೂರು. ಸೊ ಇದರ ಬಗ್ಗೆ ಒಂದು ಸಣ್ಣ ಡೀಟೇಲ್ ಹೇಳ್ತೇನೆ ನೋಡಿ. ನಮಸ್ಕಾರ. ಇವತ್ತು ನಾನು ಕೇರಳದ ದಕ್ಷಿಣ ಕಾಶಿಯಲ್ಲಿದ್ದೇನೆ. ದಕ್ಷ ಮಹಾರಾಜ ಯಾಗ ಮಾಡಿದಂಥ ಪ್ಲೇಸ್. ಹಾಗೆ ಇಕ್ಕರೆ ಕೊಟ್ಟಿಯೂರು ಅಂತ ಹೇಳುವಂಥ ಒಂದು ಪ್ಲೇಸ್ ಇದೆ. ಇಲ್ಲಿ ಸಾಮಾನ್ಯವಾಗಿ ನಿತ್ಯ ಪೂಜೆಗಳು ನಡೆಯುತ್ತೆ. ಆದರೆ ಭಕ್ತರು ವರ್ಷಕ್ಕೊಂದೇ ಬಾರಿ ಆಗಮಿಸಿ ಇಲ್ಲಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಮತ್ತೆ ನಾರ್ಮಲ್ ಪೂಜೆಗಳು ಕೂಡ ಇಲ್ಲಿ ನಡೆಯುತ್ತೆ. ಸೊ ಇದು ವೈಶಾಖ ಮಾಸದಲ್ಲಿ 27 ದಿನಗಳ ಜಾತ್ರೆ ನಡೆಯುತ್ತೆ. ಇದನ್ನು ಕೊಟ್ಟಿಯೂರು ಉತ್ಸವ ಅಥವಾ ವೈಶಾಖ ಮಹೋತ್ಸವ ಅಂತ ಕೂಡ ಕರೀತಾರೆ. ಪ್ರಾಕೃತಿಕವಾಗಿ ನೀವು ನೋಡ್ತಿರುವಂತೆ ಅರಣ್ಯದ ಮಧ್ಯೆ ಇದೆ. ಸೊ ಇಲ್ಲಿಯ ಉತ್ಸವ ಬಹಳ ಅತ್ಯಂತ ವಿಶೇಷವಾದಂಥದ್ದು. ಹಾಗೆ ಇಲ್ಲಿ ಜನರು ಕೂಡ ಬಂದಾಗ ಬಹಳ ಉತ್ಸುಕರಾಗಿರ್ತಾರೆ. ಯಾಕೆಂತ ಹೇಳಿದ್ರೆ ಶಬರಿಮಲೆ ಬಿಟ್ಟರೆ ಇದುವೇ ಎರಡನೇ ದೇವಸ್ಥಾನ ಆ ರೀತಿಯ ಒಂದು ವ್ಯವಸ್ಥೆಯಲ್ಲಿರುವಂಥದ್ದು. ಹೀಗೆ ನೀವು ನೋಡ್ತಾ ಇದ್ದೀರಾ, ಈ ಪ್ಲೇಸಲ್ಲಿ ಏನು ಯಾಗ ಆಗಿರುವಂಥದ್ದು. ಸೊ ಈ ಪ್ಲೇಸಲ್ಲಿ ಮತ್ತೆ ಇನ್ನೊಂದು ಬೆಂಕಿಗೆ ಆಹುತಿ ಆಗಿರುವಂಥದ್ದು. ಸೊ ಅಂತಹ ಒಂದು ವಿಶೇಷ ಪ್ಲೇಸ್. ಸೊ ನಾವು ಇದನ್ನ ಬೇರೆ ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ದಕ್ಷಿಣ ಕಾಶಿ ಅಂತ ಕೂಡ ಕರೆಯೋದು ಇದೇ ಉದ್ದೇಶದಿಂದ.
ಪೂರ್ತಿಯಾಗಿ ತೆಂಗಿನ ಗರಿಗಳಿಂದ ಆಗಿದೆ. ಮತ್ತೆ ಇಲ್ಲಿ ಪೂರ್ತಿ ನೈಸರ್ಗಿಕವಾಗಿ ಇದನ್ನು ರೂಪ ಮಾಡ್ತಾರೆ. ಇದನ್ನ ಈಗ ನಿರ್ಮಿಸಿದ್ರೆ ಮತ್ತೆ ಇದನ್ನ ತೆಗಿತಾರೆ, ಬರುವ ವರ್ಷ ಮತ್ತೆ ಮಾಡ್ತಾರೆ. ಇಲ್ಲಿಗೆ ಯಾವುದೇ ವಸ್ತುಗಳನ್ನು ನಾವು ತಗೊಂಡೋಗ್ಲಿಕ್ಕೆ ಇಲ್ಲ. ಹೀಗೆ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಅನ್ನಛತ್ರಗಳು. ಇಲ್ಲಿ ಮಧ್ಯಾಹ್ನದ ಅನ್ನದಾಸೋಹ ಇರುತ್ತದೆ. ಮತ್ತೆ ಇಲ್ಲಿ ಪ್ರಸಾದ ವಿತರಣೆ ಕೌಂಟರ್ ಕೂಡ ಇದೆ. ಸೊ ಹಾಗೆ ಈ ಅನ್ನಛತ್ರದ ದಾಸೋಹದಲ್ಲಿ ನಾವು ಮಧ್ಯಾಹ್ನ ಹೋಗಿ ಕೇಳಿದ್ರೆ ನಮಗೆ ಒಂದು ವಿಶೇಷ ರೀತಿಯ ಸಿಂಪಲ್ ಆಗಿರುವಂತಹ ದೇವರ ಪ್ರಸಾದ, ಅದೊಂಥರ ಸವಿಯೋದೇ ಬಹಳ ಇಷ್ಟ ಆಯ್ತಾ. ಸೊ ಅದನ್ನು ನೀವು ಸವಿರಿ, ಜೊತೆಗೆ ಇಲ್ಲಿಗೆ ಭೇಟಿ ಕೊಡಿ. ಪ್ರಕೃತಿಯ ಆರಾಧನೆ ಇಲ್ಲಿ ಬಹಳ ಮುಖ್ಯ. ಇಲ್ಲಿ ಏನು ನಾವು ತಗೊಂಡು ಹೋಗ್ಬೇಕಾದಂಥದ್ದು ಎಂಥದ್ದು ಇಲ್ಲ. ಬರುವಂಥದ್ದು, ಪ್ರಕೃತಿಯನ್ನ ನೋಡುವಂಥದ್ದು, ಮತ್ತೆ ನಮ್ಮ ಮನೆಗೆ ನಾವು ತೆರಳುವಂಥದ್ದು. ಈ ಜನರು ಯಾಕೆ ಇಷ್ಟು ಕ್ಯೂ ನಿಂತಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ರಶ್. ಇಲ್ಲಿ ಉದ್ಭವ ಲಿಂಗವನ್ನು ನೋಡೋದಕ್ಕೆ ಕಾತುರದಿಂದ ಕಾದಿದ್ದಾರೆ. ಬೆಳಿಗ್ಗೆ 4 ಗಂಟೆಗೆ ಇಂದ ಈ ಏನು ದೇವರ ದರ್ಶನ ಸ್ಟಾರ್ಟ್ ಆದ್ರೆ ರಾತ್ರಿ ತನಕನೂ ಇರುತ್ತೆ. ಸೊ ಅದ್ಭುತ ಬೆಳಗ್ಗಿನ ಒಂದು ಪ್ರಾಕೃತಿಕ ಪೂಜೆ. ಸೊ ಈಗ ನೀವು ನೋಡ್ತಿರುವಂಥ ಪ್ಲೇಸೇ ಏನು ಸತೀದೇವಿಯು ಬೆಂಕಿಗೆ ಆಹುತಿಯಾದಂತಹ ಒಂದು ಪ್ಲೇಸ್. ಸೊ ಹಾಗಾಗಿ ವರ್ಷದಲ್ಲಿ 27 ದಿವಸ ಮಾತ್ರ ಇರುವ ಕಾರಣ ಈಗ ಮೊದಲು ಕೇರಳದವರು ಮಾತ್ರ ಹೋಗ್ತಾ ಇದ್ರು, ಈಗ ದೇಶದ ಬೇರೆ ಬೇರೆ ಮೂಲೆಗಳಿಂದ ಬೇರೆ ದೇಶದಿಂದ ಕೂಡ ಬರ್ತಾ ಇದ್ದಾರೆ. ಇದು ಏನು ಈ ದೇವಸ್ಥಾನದ ಒಂದು ರೂಟ್. ಈಗ ನಾವು ಹೋಗ್ತಾ ಇರುವಂಥದ್ದು ಶಿವ ದೇವಸ್ಥಾನಕ್ಕೆ, ಶಿವ ಪೆರಮಾಲ್ ದೇವಸ್ಥಾನಕ್ಕೆ. ಈ ಪೆರಮಾಲ್ ಅಂತ ಕೊಟ್ಟಿಯೂರಿನ ವಿಶೇಷವಾದಂತಹ ಶಿವಕ್ಷೇತ್ರ. ಇಲ್ಲಿ ಈ ದಿವಸಗಳಲ್ಲಿ ಓಪನ್ ಇರಲ್ಲ, ಈಗ ಮಾಮೂಲು ದಿವಸಗಳಲ್ಲಿ ಓಪನ್ ಇರುತ್ತೆ. ಅಂದ್ರೆ ಈ 27 ದಿವಸ ಇರಲ್ಲ. ಈಗ ನೀವು ನೋಡ್ತಿರುವಂಥದ್ದು ಅಕ್ಕರೆ ಕೊಟ್ಟಿಯೂರಿಂದ ಬರಬೇಕಾದ್ರೆ ಹೆವಿ ಮಳೆ. ಏನ್ ಮಳೆ ಅಂದ್ರೆ ತುಂಬಾನೇ ಮಳೆ.
3 ಗಂಟೆ ಮೇಲೆ ತುಂಬ ಮಧ್ಯಾಹ್ನ ಮೇಲೆ ಮಳೆ ಬರ್ತಾ ಇದೆ. ಸೊ ನೋಡ್ಬೋದು ಪರಿಸ್ಥಿತಿ ಯಾವ ಥರ ಇದೆ ಅಂತ. ಎಲ್ಲರೂ ಕೂಡ ವಾಕ್ ಮಾಡ್ತಾ ಇದ್ದಾರೆ ಮಳೆಗೆ. ರಶ್ ಮಳೆ ಇದೆ, ರಶ್ ಕೂಡ ಇದೆ. ಸೊ ಈ ಥರ ಇದೆ ಪರಿಸ್ಥಿತಿ ಕೊಟ್ಟಿಯೂರು ದೇವಸ್ಥಾನದ ಹತ್ರ. ಸಂತೆ ಮಾರ್ಕೆಟ್ ನೀವು ನೋಡ್ತಾ ಇರ್ಬೋದು. ಹೆವಿ ಮಳೆ, ಹೆವಿ ಮಳೆ. ಸೊ ಮಳೆಗೆ ಬರ್ಬೇಕಾದ್ರೆ ಛತ್ರಿ ಅಂತ ಇಟ್ಕೊಳ್ಳೇಬೇಕು.
ಹಾಗೆ ಸಂತೆ ನೋಡ್ತಾ ಮಣ್ಣಿನ ವಸ್ತು ಅಂದರೆ ತುಂಬಾ ಇಷ್ಟ, ಯಾವುದೋ ಒಂದಷ್ಟು ಪರ್ಚೇಸ್ ಮಾಡೋಣ ಅಂತ ನೋಡ್ತಾ ನಿಂತಿದ್ದೆ. ಮಳೆಗೂ ಸ್ವಲ್ಪ ವಿಶ್ರಾಂತಿ ಬೇಕಿತ್ತು. ಸೊ ಹಾಗೆ ನೋಡ್ತಾ ನಿಂತಿದ್ದಾಗ ನನ್ನ ಕಣ್ಣಿಗೆ ಒಂದು ವಿಶೇಷ ವಸ್ತು ಒಂದು ಬೀಳುತ್ತೆ, ಅದುವೇ ಒಡಪು. ಒಡಪಿಗೊಂದು ಇತಿಹಾಸ ಇದೆ. ಇದು ಶಿವದೇವರು ವೀರಭದ್ರನ ಹತ್ರ ತಲೆ ಕಡಿಲಿಕ್ಕೆ ಹೇಳಿದಾಗ ಮೊದಲಿಗೆ ವೀರಭದ್ರ ಅವರ ಯಾರ ದಕ್ಷ ಮಹಾರಾಜನ ಗಡ್ಡವನ್ನು ಕಿತ್ತು ಕಾಡಿಗೆ ಬಿಸಾಕ್ತಾರಂತೆ. ಅದುವೇ ಒಡಪು ಅಂತ ಹೇಳ್ತಾರೆ. ಇದನ್ನ ದಕ್ಷನ ಗಡ್ಡ ಅಂತ ಹೇಳಿ ನಂಬಲಾಗುತ್ತೆ. ಅದನ್ನ ಮನೆಗೆ ತಗೊಂಡು ಕಟ್ಟಿದ್ರೆ ತುಂಬಾ ಒಳಿತು ಮತ್ತೆ ಶಿವದೇವರ ಅನುಗ್ರಹ ಆಗುತ್ತೆ ಅಂತ ಹೇಳಿ ಇದರ ನಂಬಿಕೆ. ಸೊ ಇದು ಬಿದಿರಿಂದ ಮಾಡ್ತಾರೆ. ಒಂದು ವಾರ ಇದನ್ನ ನೀರಿನಲ್ಲಿ ಹಾಕಲಾಗುತ್ತೆ. ಮತ್ತೆ ಅದನ್ನ ಕಬ್ಬಿಣದ ಒಂದು ಬಾಚಣಿಗೆಯ ಮೂಲಕ ಈ ರೀತಿ ಮಾಡಿ ದಕ್ಷನ ಗಡ್ಡ ಅಂತೇಳಿ ನಂಬಿ ಇದನ್ನ ಈವಾಗಲೂ ಕೂಡ ನಂಬಿಕೆಯಿಂದ ಅದನ್ನು ಇಟ್ಕೊಂಡ್ರೆ ಅವರಿಗಾದಂಥ ಕಷ್ಟ ನಮಗಾಗಲ್ಲ ಅಂತೇಳಿ ನಂಬಿಕೆ ಮೂಲಕ ಮನೆಯಲ್ಲಿ ಇಡಲಾಗುತ್ತೆ. ಈಗ ನೋಡ್ತಿರುವಂಥದ್ದು ಪಾರ್ಕಿಂಗ್ ವ್ಯವಸ್ಥೆ. 50 ರೂಪಾಯಿ ಕೊಟ್ಟರೆ ಅಲ್ಲಿ ಪ್ಲೇಸ್ಗಳು ಸಿಗುತ್ತೆ. ಈಗ ಒಟ್ಟಾರೆ ನಾವು ಹೇಳೋದಾದ್ರೆ ಬಹಳ ಅದ್ಭುತವಾದಂತಹ ಒಂದು ಪ್ಲೇಸ್ ಇದೆ. ಯಾಕೆಂತ ಹೇಳಿದ್ರೆ ನೇಚರ್ನ ಮಧ್ಯೆ ಇರುವಂಥದ್ದು, ಅಲ್ಲಿಯ ಕಲ್ಲಿನ ವಿಶೇಷತೆ, ಅಲ್ಲಿಯ ನಂಬಿಕೆಯ ವಿಶೇಷತೆ, ಪ್ರಾಕೃತಿಕ ಪೂಜೆಗಳು, ದಕ್ಷಿಣ ಕಾಶಿ ಅಂತ ಕರೆಯುವಂಥದ್ದು ಸುಮ್ಮನೆ ಏನಲ್ಲ. ಯಾಕೆಂತ ಹೇಳಿದ್ರೆ ವೆಸ್ಟರ್ನ್ ಘಾಟ್ಸ್ ಅಂದ ಕೂಡಲೇ ನಿಗೂಢವಾದ ವಸ್ತುಗಳು ಇರುವಂಥದ್ದು, ವಿಷಯಗಳಿರುವಂಥದ್ದು. ಇದು ಬಿದಿರಿನ ಹೂವು, 60 ವರ್ಷಕ್ಕೊಮ್ಮೆ ಆಗುತ್ತೆ ಬಿದಿರಕ್ಕಿ ಅಂತ ಹೇಳ್ತೇವೆ ನಾವು ಅದನ್ನು. ಸೊ ಈಗ ಅದು ಹೂ ಬಿಟ್ಟಿದೆ ಅಷ್ಟೇ. ಸೊ ಇಲ್ಲಿಯ ರೂಟು, ಕೇರಳ ಇದನ್ನೆಲ್ಲ ಮರೆಯೋಕ್ಕಾಗಲ್ಲ. ಆದರೆ ಕೊಟ್ಟಿಯೂರಿಗೊಮ್ಮೆ ಭೇಟಿ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಪೂರ್ತಿಯಾಗಿ ನೇಚರಿಂದ ಕೂಡಿದೆ. ಮತ್ತು ಅಲ್ಲಿಯ ಒಂದು ವಿಶೇಷತೆ, ಕೇವಲ 27 ದಿವಸ ಇರುತ್ತೆ. ಕಾಡಿನ ಮಧ್ಯೆ ಏನು ಮಳೆ ಮಲೆ ಎಲ್ಲವೂ ಸಿಗುತ್ತೆ ನಿಮಗೆ. ಮಳೆಗಾಲದಲ್ಲಿ ಬೇರೆ ಓಪನ್ ಇರುತ್ತೆ. ಅದ್ಭುತವಾದಂಥ ಪ್ಲೇಸ್. ಸೊ ನೀವು ಕೂಡ ನೇಚರ್ ಲವರ್ ಆಗಿದ್ದು, ನಂಬಿಕೆಗಳಲ್ಲಿ ಹೇಳೋದಾದರೆ ಅಲ್ಲಿಗೆ ಕೆಲವರು ಸತಿಪತಿಗಳು ತುಂಬ ಒಳಿತನ್ನು ಬಯಸಬೇಕು, ಅನ್ಯೋನ್ಯವಾಗಿರಬೇಕು ಅಂತೇಳಿ ಹೋಗ್ತಾರೆ. ಮದುವೆ ಆಗಬೇಕು ಅಂತೇಳಿರುವವರು ಈ ವರ್ಷ ಹೋದರೆ ಬರುವ ವರ್ಷ ಅಲ್ಲಿ ಕೆಲವು ಪೂಜೆಗಳನ್ನು ಮಾಡಿ ಬರುವ ವರ್ಷ ಕಪಲ್ಸ್ ಆಗಿ ಸತಿಪತಿಯಾಗಿ ಹೋಗುವಂಥ ವಿಶೇಷ ದೇವಸ್ಥಾನ. ಸೊ ಇಲ್ಲಿಗೆ ನೀವು ಹೋಗೋದಾದರೆ ಕಣ್ಣೂರಿನ ರೈಲ್ವೆ ಸ್ಟೇಷನ್ಗೆ ಬರ್ಬೋದು, ಅಥವಾ ತಲಚ್ಚೇರಿಯಾಗಿ ಹೋಗ್ಬೋದು, ಮಂಗಳೂರು ರೈಲ್ವೆ ಸ್ಟೇಷನಿಂದ ಕೂಡ ಹೋಗ್ಬೋದು, ಮಡಿಕೇರಿ ರೂಟಿಂದಾಗಿ ಹೋಗ್ಬೋದು, ಬೆಂಗಳೂರಿಂದ ಬರೋರು ಕಣ್ಣೂರಾಗಿ ಬರಬಹುದು. ಹೋಗ್ಬೇಕಾದ್ರೆ ಸ್ವಲ್ಪ ಜಾಗ್ರತೆ.